ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ 10ನೇ ತರಗತಿಯಲ್ಲಿ ಬರುವಂಥ ಸೋಷಿಯಲ್ ಸೈನ್ಸಲ್ಲಿ ಬರುವಂಥ ಪ್ರಮುಖವಾದ ಅಂಶಗಳನ್ನ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸೊ ಇದು ಯಾವುದಕ್ಕೆ ಹೆಲ್ಪ್ ಆಗುತ್ತಂದ್ರೆ ಮುಂದೆ ನೋಟಿಫಿಕೇಶನ್ ಆಗುವಂಥ ಈ ಒಂದು gpstr exam ಆಗಿರ್ಬೋದು, ಅದೇ ರೀತಿ hstr exam ಆಗಿರ್ಬೋದು, ನಂತರ ಈ ಒಂದು PC, PSI ಎಲ್ಲದಕ್ಕೂ ಸಹ ಏನಾಗುತ್ತಂದ್ರೆ ಇದು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ 10ನೇ ತರಗತಿಯಲ್ಲಿ ಬರುವಂಥ ಸೋಷಿಯಲ್ ವಿಭಾಗದಲ್ಲಿ ಬರುವಂಥ ಪ್ರಮುಖವಾದ ಅಂಶಗಳನ್ನ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನೋಡಿ, ಮೊದಲು ಪ್ರಮುಖ ಚಳುವಳಿಗಳು ಮತ್ತು ಅದರ ನಾಯಕರು. ನೋಡಿ, ಇದರಲ್ಲಿ ಅಲಿಗರ್ ಚಳುವಳಿ ಇದನ್ನ ಆರಂಭ ಮಾಡಿದವರು ಸರ್ ಸೈಯದ್ ಅಹಮದ್ ಖಾನ್ ರವರು ಆರಂಭ ಮಾಡ್ತಾರೆ. ನಂತರ ಖಿಲಾಫತ್ ಚಳುವಳಿ ಇದನ್ನ ಮಹಮ್ಮದ್ ಅದೇ ರೀತಿ ಶೌಕತ್ ಅಲಿ ಅವರು ಆರಂಭ ಮಾಡ್ತಾರೆ. ನಂತರ ಕಾನೂನು ಭಂಗ ಚಳುವಳಿ ಇದನ್ನ ಮಹಾತ್ಮ ಗಾಂಧೀಜಿ ಅವರು ಆರಂಭ ಮಾಡ್ತಾರೆ. ಅದೇ ರೀತಿ ಕ್ವಿಟ್ ಇಂಡಿಯಾ ಚಳುವಳಿ ಇದನ್ನ ಮಹಾತ್ಮ ಗಾಂಧೀಜಿ ಅವರು ಆರಂಭ ಮಾಡ್ತಾರೆ. ನಂತರ ಚಿಪ್ಕೋ ಚಳುವಳಿ ಇದನ್ನ ಸುಂದರ್ಲಾಲ್ ಬಹುಗುಣರವರು ಆರಂಭ ಮಾಡ್ತಾರೆ. ನಂತರ ನರ್ಮದಾ ಬಚಾವೋ ಆಂದೋಲನ ಇದನ್ನ ಮೇಧಾ ಪಾಟ್ಕರ್. ಅದೇ ರೀತಿ ಕೈಗಾ ಅಣುಸ್ಥಾವರ ಚಳುವಳಿ ಇದನ್ನ ಡಾಕ್ಟರ್ ಶಿವರಾಮ್ ಕಾರಂತರ ಅವರು ಆರಂಭ ಮಾಡ್ತಾರೆ. ನಂತರ ಆತ್ಮ ಗೌರವ ಚಳುವಳಿ ಇದನ್ನ ಪೆರಿಯಾರ್ ರಾಮಸ್ವಾಮಿ ಅವರು ಆರಂಭ ಮಾಡ್ತಾರೆ. ನಂತರ ಶುದ್ಧಿ ಚಳುವಳಿ. ಸೊ ಇದರ ಒಂದು ನಾಯಕರು ಯಾರಾಗಿರ್ತಾರೆ ಅಂದ್ರೆ ದಯಾನಂದ ಸರಸ್ವತಿ ಅವರು ಆಗಿರ್ತಾರೆ. ನೋಡಿ ಸ್ನೇಹಿತರೆ, ಮುಂದೆ ಪ್ರಮುಖವಾದ ಸಂಘ ಸಂಸ್ಥೆಗಳು ಮತ್ತು ಸ್ಥಾಪಕರು. ನೋಡಿ, ಮೊದಲು ಬ್ರಹ್ಮ ಸಮಾಜ ಇದನ್ನ ಸ್ಥಾಪನೆ ಮಾಡಿದವರು ರಾಜಾರಾಮ್ ಮೋಹನ್ ರಾಯ್ ರವರು ಸ್ಥಾಪನೆ ಮಾಡ್ತಾರೆ. ನಂತರ ಆರ್ಯ ಸಮಾಜ ಇದನ್ನ ದಯಾನಂದ ಸರಸ್ವತಿಯವರು, ಪ್ರಾರ್ಥನಾ ಸಮಾಜ ಇದನ್ನ ಆತ್ಮಾರಾಮ್ ಪಾಂಡುರಂಗರವರು, ಸತ್ಯಶೋಧಕ ಸಮಾಜ ಇದನ್ನ ಮಹಾತ್ಮ ಜ್ಯೋತಿಬಾ ಫುಲೆ ಅವರು, ಅಲಿಗರ್ ಚಳುವಳಿ ಇದನ್ನ ಸರ್ ಸೈಯದ್ ಅಹಮದ್ ಖಾನ್ ರವರು, ನಂತರ ರಾಮಕೃಷ್ಣ ಮಿಷನ್ ಇದನ್ನ ಸ್ವಾಮಿ ವಿವೇಕಾನಂದರವರು, ಥಿಯೋಸಾಫಿಕಲ್ ಸೊಸೈಟಿ ಇದನ್ನ ಬ್ಲಾಟಸ್ಕಿ ಮತ್ತು HS Olcott ಎಂಬುವರು ಸ್ಥಾಪನೆ ಮಾಡ್ತಾರೆ. ಅದೇ ರೀತಿ ಈ ಒಂದು ಧರ್ಮ ಪರಿಪಾಲನಾ ಯೋಗಂ ಇದನ್ನ ಸ್ಥಾಪನೆ ಮಾಡಿದವರು ಶ್ರೀ ನಾರಾಯಣ ಗುರುರವರು ಸ್ಥಾಪನೆ ಮಾಡ್ತಾರೆ. ನಂತರ ಥಿಯೋಸಾಫಿಕಲ್ ಸೊಸೈಟಿ ಇದನ್ನ ಭಾರತದಲ್ಲಿ ಸ್ಥಾಪನೆ ಮಾಡಿದವರು ಯಾರಾಗಿರ್ತಾರೆ ಅಂದ್ರೆ ಅನಿ ಬೆಸೆಂಟ್. ನಂತರ ವಿಶ್ವಸಂಸ್ಥೆ ಇದನ್ನ 3 ಜನ ನಾಯಕರು ಸ್ಥಾಪನೆ ಮಾಡ್ತಾರೆ. ಅದರಲ್ಲಿ ಚರ್ಚಿಲ್, ಸ್ಟಾಲಿನ್, ಅದೇ ರೀತಿ ರೂಸ್ವೆಲ್ಟ್ ಅವರು. ನಂತರ ನೋಡಿ ಸ್ನೇಹಿತರೆ, ಈ ಒಂದು 10ನೇ ತರಗತಿ ಪುಸ್ತಕದಲ್ಲಿ ಬರುವಂತಹ ಪ್ರಮುಖವಾದ ವಿಧಿಗಳು ಅದೇ ರೀತಿ ದಿನಗಳ ಬಗ್ಗೆ ನಾವಿಲ್ಲಿ ನೋಡೋದಾದ್ರೆ 17ನೇ ವಿಧಿ ಏನ್ ಹೇಳುತ್ತಂದ್ರೆ ಅಸ್ಪೃಶ್ಯತೆ ಆಚರಣೆ ನಿಷೇಧದ ಬಗ್ಗೆ ತಿಳಿಸ್ಕೊಡುತ್ತೆ. 21A ಏನ್ ಹೇಳುತ್ತಂದ್ರೆ ಶಿಕ್ಷಣ ಒಂದು ಮೂಲಭೂತ ಹಕ್ಕು ಅಂತ ತಿಳಿಸ್ಕೊಡುತ್ತೆ. ನಂತರ 24ನೇ ವಿಧಿ ಇದೇನ್ ಹೇಳ್ತಂದ್ರೆ 14 ವರ್ಷದ ಒಳಗಿನ ಮಕ್ಕಳನ್ನು ದುಡಿಮೆ ಮಾಡಬಾರ್ದು ಅಂತ ತಿಳಿಸ್ಕೊಡುತ್ತೆ. ನಂತರ ಮಾರ್ಚ್ 15 ಯಾವ ದಿನ ಎಂದು ಆಚರಣೆ ಮಾಡ್ತಾರೆ ಅಂದ್ರೆ ವಿಶ್ವ ಗ್ರಾಹಕರ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ನಂತರ ಡಿಸೆಂಬರ್ 10 ಏನನ್ನ ಆಚರಣೆ ಮಾಡ್ತಾರೆ ಅಂದ್ರೆ ವಿಶ್ವ ಮಾನವ ಹಕ್ಕುಗಳ ದಿನವನ್ನಾಗಿ ಆಚರಣೆನ ಮಾಡ್ತಾರೆ.
ನೋಡಿ ಸ್ನೇಹಿತರೆ, ಅದೇ ರೀತಿ ಈ ಒಂದು ಸೋಷಿಯಲ್ ಬುಕ್ಕಲ್ಲಿ ಬರುವಂಥ ಪ್ರಮುಖವಾದ ವರ್ಷಗಳು, ಅದೇ ರೀತಿ ಆ ವರ್ಷದಲ್ಲಿ ಏನು ಘಟನೆ ನಡೀತು ಅಂತ ನೋಡೋದಾದ್ರೆ, ಫಸ್ಟು 1453 ಏನು ಘಟನೆ ನಡೀತದಂದ್ರೆ ಕಾನ್ಸ್ಟಾಂಟಿನೋಪಲ್ ಪತನ ಆಗುತ್ತೆ. ನಂತರ 1498 ಏನು ಘಟನೆ ನಡೀತಂದ್ರೆ ಭಾರತಕ್ಕೆ ಹೊಸದಾಗಿ ಜಲಮಾರ್ಗವನ್ನು ಸಂಶೋಧನೆ ಮಾಡ್ತಾರೆ ವಾಸ್ಕೋಡಿಗಾಮ. ನಂತರ 1948ರಲ್ಲಿ ಏನು ನಡೆಯುತ್ತೆ ಅಂದರೆ ಮಾನವ ಹಕ್ಕುಗಳ ಘೋಷಣೆ ಮಾಡ್ತಾರೆ. ನಂತರ 1976ರಲ್ಲಿ ಏನು ಘಟನೆ ನಡೀತಂದರೆ ಸಮಾನ ವೇತನ ಕಾಯ್ದೆ ಜಾರಿಗೆ ಬರುತ್ತೆ. ಅದೇ ರೀತಿ 1955 ಏನಾಗುತ್ತೆ ಅಂದರೆ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಜಾರಿಗೆ ಬರುತ್ತೆ. ನಂತರ 2006 ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಅದೇ ರೀತಿ 1961 ವರದಕ್ಷಿಣೆ ನಿಷೇಧ ಕಾಯ್ದೆ, ಅದೇ ರೀತಿ ಗೋವಾ ವಿಮೋಚನೆ ಆಗುತ್ತೆ 1961ರಲ್ಲಿ. ನಂತರ 1986ರಲ್ಲಿ ಏನಾಗುತ್ತೆ ಅಂದರೆ ಭಾರತೀಯ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬರುತ್ತೆ. ಅದೇ ರೀತಿ 1993ರಲ್ಲಿ ಏನಾಗುತ್ತೆ ಅಂದರೆ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಜಾರಿಗೆ ಬರುತ್ತೆ. ನೋಡಿ ಸ್ನೇಹಿತರೆ, ಮುಂದೆ ಸರ್ಕಾರದ ವಿವಿಧ ನೀತಿಗಳು ಅಥವಾ ಪದ್ಧತಿಗಳು ಅಥವಾ ಸಿದ್ಧಾಂತಗಳು ಅಥವಾ ಯೋಜನೆಗಳನ್ನ ಯಾರ್ಯಾರು ಜಾರಿಗೆ ಬಂದರು ಅಂತ ಪ್ರಮುಖವಾಗಿ ನಾವಿಲ್ಲಿ ನೋಡೋದಾದ್ರೆ, ದ್ವಿಪೌರತ್ವ ಪದ್ಧತಿ ಇದನ್ನ ರಾಬರ್ಟ್ ಕ್ಲೈವ್ ಜಾರಿಗೆ ತರ್ತಾರೆ. ನಂತರ ಸಹಾಯಕ ಸೈನ್ಯ ಪದ್ಧತಿ ಇದನ್ನ ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತರ್ತಾರೆ. ಅದೇ ರೀತಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಇದನ್ನ ಲಾರ್ಡ್ ಡಾಲ್ಹೌಸಿ ಜಾರಿಗೆ ತರ್ತಾರೆ. ಮತ್ತೆ ಕಾಯಂ ಜಮೀನ್ದಾರಿ ಪದ್ಧತಿ ಇದನ್ನ ಕಾರ್ನ್ ವಾಲಿಸ್ ಜಾರಿಗೆ ತರ್ತಾರೆ. ಅದೇ ರೀತಿ ಮಹಲ್ವಾರಿ ಪದ್ಧತಿ ಇದನ್ನ ಬರ್ಡ್ ಮತ್ತು ಥಾಮ್ಸನ್ ರವರು ಜಾರಿಗೆನ ತರ್ತಾರೆ. ನಂತರ ರೈತವಾರಿ ಪದ್ಧತಿ ಇದನ್ನ ಥಾಮಸ್ ಮನ್ರೋ ಜಾರಿಗೆ ತರ್ತಾರೆ. ನಂತರ ನಾಗರಿಕ ಸೇವಾ ವ್ಯವಸ್ಥೆ ಇದನ್ನ ಕಾರ್ನ್ ವಾಲಿಸ್ ಜಾರಿಗೆ ತರ್ತಾರೆ. ನಂತರ ಗ್ರಾಮ ಸ್ವರಾಜ್ಯ ಇದನ್ನ ಮಹಾತ್ಮ ಗಾಂಧೀಜಿಯವರು, ಅದೇ ರೀತಿ ಸಂಪತ್ತಿನ ಸೋರಿಕೆ ಸಿದ್ಧಾಂತ ಇದನ್ನ ದಾದಾಬಾಯಿ ನವರೋಜಿಯವರು ತಿಳಿಸ್ಕೊಡ್ತಾರೆ. ನಂತರ ಬಂಗಾಳ ವಿಭಜನೆ ಇದನ್ನ ಲಾರ್ಡ್ ಕರ್ಜನ್ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಈ ಒಂದು ಪುಸ್ತಕದಲ್ಲಿ ಬರುವಂತ ಪ್ರಮುಖವಾದ ಒಪ್ಪಂದಗಳ ಬಗ್ಗೆ ನಾವಿಲ್ಲಿ ನೋಡೋದಾದ್ರೆ, ಮೊದಲು ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಇದು ಯಾವ ಒಪ್ಪಂದದೊಂದಿಗೆ ಕೊನೆಗೊಳ್ತದಂದ್ರೆ ಸಾಲ್ಬಾಯ್ ಒಪ್ಪಂದದೊಂದಿಗೆ ಕೊನೆಗೊಳ್ತದೆ. ನಂತರ ಎರಡನೇ ಆಂಗ್ಲೋ ಮರಾಠ ಯುದ್ಧ ಇದು ಬೆಸ್ಸಿನ್ ಒಪ್ಪಂದ. ನಂತರ ಮೊದಲನೇ ಕಾರ್ನಾಟಿಕ್ ಯುದ್ಧ ಇದು ಎಕ್ಸೆಲಾ ಚಾಪೆಲ್ ಒಪ್ಪಂದದೊಂದಿಗೆ ಕೊನೆಯಾಗ್ತದೆ. ನಂತರ ಎರಡನೇ ಕಾರ್ನಾಟಿಕ್ ಯುದ್ಧ ಇದು ಪಾಂಡಿಚೇರಿ ಒಪ್ಪಂದದೊಂದಿಗೆ ಕೊನೆ ಆಗ್ತದೆ. ನಂತರ ಮೂರನೇ ಕಾರ್ನಾಟಿಕ್ ಯುದ್ಧ ಪ್ಯಾರಿಸ್ ಒಪ್ಪಂದದೊಂದಿಗೆ ಕೊನೆ ಆಗ್ತದೆ. ನಂತರ ಮೊದಲನೇ ಆಂಗ್ಲೋ ಸಿಖ್ ಯುದ್ಧ ಇದು ಲಾಹೋರ್ ಒಪ್ಪಂದದೊಂದಿಗೆ ಕೊನೆ ಆಗ್ತದೆ. ನಂತರ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಇದು ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆ ಆಗ್ತದೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದದೊಂದಿಗೆ ಕೊನೆ ಆಗ್ತದೆ. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಶ್ರೀರಂಗಪಟ್ಟಣ ಒಪ್ಪಂದದೊಂದಿಗೆ ಕೊನೆ ಆಗ್ತದೆ. ಅದೇ ರೀತಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧನೂ ಸಹ ಶ್ರೀರಂಗಪಟ್ಟಣ ಒಪ್ಪಂದದೊಂದಿಗೆ ಕೊನೆ ಆಗ್ತದೆ. ನಂತರ ನೋಡಿ ಸ್ನೇಹಿತರೆ, ಈ ಪುಸ್ತಕದಲ್ಲಿ ಬಂದಿರುವಂತಹ ಪ್ರಮುಖವಾದ ಕೃತಿಗಳಾಗಿರ್ಬೋದು, ಪತ್ರಿಕೆಗಳು ಅಥವಾ ಇವುಗಳನ್ನ ಹೊರಡಿಸಿದವರು ಯಾರು ಅಂತ ನಾವಿಲ್ಲಿ ನೋಡಿದರೆ ರಾಜಾರಾಮ್ ಮೋಹನ್ ರಾಯ್ರವರು ಸಂವಾದ ಕೌಮುದಿ ಅಂತ ಒಂದು ಪತ್ರಿಕೆನ ಹೊರಡಿಸ್ತಾರೆ. ನಂತರ ಜ್ಯೋತಿಬಾ ಫುಲೆ ಅವರು ಗುಲಾಮಗಿರಿ, ಅದೇ ರೀತಿ ಅನಿ ಬೆಸೆಂಟ್ ಇವರು ನ್ಯೂ ಇಂಡಿಯಾ ಮತ್ತು ಕಾಮನ್ವೆಲ್ ಎಂಬಂಥ ಪತ್ರಿಕೆಗಳನ್ನ ಹೊರಡಿಸ್ತಾರೆ. ನಂತರ ಬಾಲಗಂಗಾಧರ ತಿಲಕ್ರವರು ಕೇಸರಿ ಮರಾಠ, ಅದೇ ರೀತಿ ಗೀತಾ ರಹಸ್ಯ. ನಂತರ ಡಾಕ್ಟರ್ BR Ambedkar ಅವರು ಪ್ರಬುದ್ಧ ಭಾರತ, ಜನತಾ, ಮೂಕನಾಯಕ, ಬಹಿಷ್ಕೃತ ಭಾರತ. ನಂತರ ಮಹಾತ್ಮ ಗಾಂಧಿಯವರು ಹರಿಜನ, ಯಂಗ್ ಇಂಡಿಯಾ. ನಂತರ ಪೆರಿಯಾರ್ ಇವರು ರಿವೋಲ್ಟ್. ಅದೇ ರೀತಿ ನೋಡಿ ಸ್ನೇಹಿತರೆ, ಈ ಒಂದು ಪುಸ್ತಕದಲ್ಲಿ ಬಂದಿರುವಂಥ ಪ್ರಮುಖವಾದ ವ್ಯಕ್ತಿಗಳು ಯಾವ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ ನಾವಿಲ್ಲಿ ನೋಡಿದರೆ, ಮಹಾತ್ಮ ಗಾಂಧೀಜಿಯವರು ಏನು ಹೇಳಿಕೆನ ಕೊಟ್ಟಿದ್ದಾರೆ ಅಂದರೆ, ಭಾರತದ ನೈಜ ಅಭಿವೃದ್ಧಿ ಎಂದರೆ ಗ್ರಾಮಗಳ ಅಭಿವೃದ್ಧಿ ಅಂತ ಹೇಳಿಕೆನ ಕೊಟ್ಟಿದ್ದಾರೆ. ನಂತರ ದಯಾನಂದ ಸರಸ್ವತಿಯವರು, ಇವರು ವೇದಗಳಿಗೆ ಹಿಂದಿರುಗಿ, ಅದೇ ರೀತಿ ಭಾರತೀಯರಿಗೆ ಭಾರತ ಅಂತ ಹೇಳಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಒಂದು ಕಳಂಕ ಅಂತ ಹೇಳಿದ್ದಾರೆ. ಪಂಪ ಏನಂತ ಹೇಳಿದ್ದಾರೆ ಅಂದರೆ, ಮಾನವ ಕುಲ ತಾನೊಂದೇ ಒಲಂ ಅಂತ ಹೇಳಿದ್ದಾರೆ. ಅದೇ ರೀತಿ ಶ್ರೀ ನಾರಾಯಣ ಗುರುರವರು ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಅಂತ ಇವರು ಹೇಳಿದ್ದಾರೆ. ನೋಡಿ ಸ್ನೇಹಿತರೆ, ಈ ಒಂದು ಪುಸ್ತಕದಲ್ಲಿ ಬಂದಿರುವಂತಹ ಪ್ರಮುಖವಾದ ವ್ಯಕ್ತಿಗಳು ಮತ್ತು ಅವರ ಒಂದು ಬಿರುದುಗಳ ಬಗ್ಗೆ ನಾವಿಲ್ಲಿ ನೋಡೋದಾದ್ರೆ, ಮೊದಲು ಚಿಕ್ಕದೇವರಾಜ ಒಡೆಯರ್ ಅವರು. ಇವರ ಒಂದು ಬಿರುದು ಕರ್ನಾಟಕ ಕವಿ ಚಕ್ರವರ್ತಿ, ಅದೇ ರೀತಿ ತೆಂಕಣ ರಾಜ ಮತ್ತು ನವಕೋಟಿ ನಾರಾಯಣ ಎಂಬಂತ ಬಿರುದು ಇವರಿಗೆ ಇತ್ತು. ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರು, ಇವರ ಬಿರುದು ರಾಜಶ್ರೀ ಅಂತ ಬಿರುದಿತ್ತು. ಅದೇ ರೀತಿ ರಾಜಾರಾಮ್ ಮೋಹನ್ ರಾಯ್ ಇವರ ಒಂದು ಬಿರುದು ಭಾರತೀಯ ನವೋದಯದ ಜನಕ ಅಂತ ಕರೀತಾರೆ. ನಂತರ ವಿಶ್ವೇಶ್ವರಯ್ಯ ಇವರನ್ನ ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತ ಕರೀತಾರೆ. ನಂತರ ಸ್ವಾಮಿನಾಥನ್ ಇವರ ಒಂದು ಬಿರುದು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂಬಂತ ಬಿರುದಿತ್ತು. ನಂತರ ನಾರ್ಮನ್ ಬೋರ್ಲಾಂಗ್ ಇವರ ಒಂದು ಬಿರುದು ವಿಶ್ವದ ಹಸಿರು ಕ್ರಾಂತಿಯ ಪಿತಾಮಹ ಎಂಬಂತ ಬಿರುದಿದೆ. ನಂತರ ಸುಭಾಷ್ ಚಂದ್ರ ಬೋಸ್ ಇವರ ಒಂದು ಬಿರುದು ನೇತಾಜಿ. ಡಾಕ್ಟರ್ BR Ambedkar ಇವರ ಒಂದು ಬಿರುದು ಭಾರತ ರತ್ನ. ನಂತರ ಜವಾಹರ್ಲಾಲ್ ನೆಹರು ನವಭಾರತದ ಶಿಲ್ಪಿ ಎಂಬಂತ ಬಿರುದಿತ್ತು. ಅದೇ ರೀತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಇವರ ಒಂದು ಬಿರುದು ಭಾರತದ ಉಕ್ಕಿನ ಮನುಷ್ಯ ಎಂಬಂತ ಬಿರುದು ಇತ್ತು. ನಂತರ ನೋಡಿ, ಈ ಒಂದು 10ನೇ ತರಗತಿ ಸಮಾಜದಲ್ಲಿ ಬರುವಂತಹ ಪ್ರಮುಖವಾದ ಹೇಳಿಕೆಗಳ ಬಗ್ಗೆ ಕೊಟ್ಟಿದ್ದಾರೆ. ಆ ಯಾವ ಹೇಳಿಕೆಯನ್ನು ಯಾರು ಹೇಳಿದ್ರು ಅಂತ ನಾವಿಲ್ಲಿ ನೋಡೋದಾದ್ರೆ, ಮೊದಲು ಕಾರ್ನ್ ವಾಲಿಸ್ ಇವನು ಏನ್ ಹೇಳ್ದ ಅಂದ್ರೆ, ಹಿಂದೂಸ್ತಾನದಲ್ಲಿರುವಂತಹ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಅಂತ ಹೇಳಿದ್ದಾರೆ. ನಂತರ ಚಾರ್ಲ್ಸ್ ಮೆಟ್ಕಾಫ್ ಇವರು ಏನ್ ಹೇಳಿದ್ದಾರೆ ಅಂದ್ರೆ, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ, ಸಾಲದಲ್ಲೇ ಬದುಕಿ, ಸಾಲದಲ್ಲೇ ಸತ್ತರು ಅಂತ ಇವರು ಹೇಳಿದ್ದಾರೆ. ನಂತರ ನಾವಿಲ್ಲಿ ನೋಡೋದಾದ್ರೆ, ಇವಾಗಲೇ ಹೇಳಿದ್ದೀವಿ, ಇದು ದಯಾನಂದ ಸರಸ್ವತಿ, ಮಹಾತ್ಮ ಗಾಂಧೀಜಿಯವರು, ಡಾಕ್ಟರ್ BR Ambedkar ಅವರು, ಇದನ್ನೆಲ್ಲ ಹೇಳಿದ್ವಿ. ನಂತರ ನೋಡಿ, ಸುಭಾಷ್ ಚಂದ್ರ ಬೋಸ್ ಇದು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಎಂಬಂತೆ ಹೇಳಿದ್ದಾರೆ. ನಂತರ ಡಾಕ್ಟರ್ BR Ambedkar ಅವರು. ಇವರ ಒಂದು ಹೇಳಿಕೆ, ಸಾಮಾಜಿಕ ಸಮಾನತೆ ಇಲ್ಲದ ರಾಜಕೀಯ ಸ್ವಾತಂತ್ರ್ಯವು ಅರ್ಥಹೀನ ಎಂಬಂತೆ ಹೇಳಿದ್ದಾರೆ. ನಂತರ ಐಸೆನ್ ಓವರ್ ಇವರು ಶಸ್ತ್ರಗಳನ್ನು ಹೊಂದಿದ ಈ ಜಗತ್ತು ಕೇವಲ ಹಣವನ್ನು ಮಾತ್ರ ಪೋಲು ಮಾಡುವುದಿಲ್ಲ, ಬದಲಾಗಿ ಕಾರ್ಮಿಕರ ಬೆವರನ್ನು, ವಿಜ್ಞಾನಿಗಳ ಬುದ್ಧಿವಂತಿಕೆಯನ್ನು ಹಾಗೂ ಮಕ್ಕಳ ಆಸೆಗಳನ್ನು ವ್ಯಯಗೊಳಿಸುತ್ತದೆ ಎಂಬಂತೆ ಹೇಳಿದ್ದಾರೆ. ನಂತರ ಪಂಪ ಇವರು ಏನು ಹೇಳಿದ್ದಾರೆ ಅಂದರೆ, ಮಾನವ ಕುಲ ತಾನೊಂದೇ ಒಲಂ ಎಂಬಂತ ವಾಕ್ಯವನ್ನು ಕೊಟ್ಟಿದ್ದಾರೆ. ಸೊ ಇಷ್ಟು ಈ ಒಂದು 10ನೇ ತರಗತಿಯ ಸೋಷಿಯಲ್ ಬುಕ್ಕಲ್ಲಿ ಬರುವಂಥ ಪ್ರಮುಖವಾದ ಮಾಹಿತಿಗಳಾಗಿರ್ತದೆ.